ನಮ್ಮೂರ್ ಕಡೆ ಇದ್ದಿದ್ರೆ ಹಿಂಗೆ ಬರ್ತಿದ್ದೆ ನಾ.
ಸರ ಉದ್ದು ಮಾಡ್ತಾ ಹಿಂಗಲ್ಲ ಬೇ, ಈಗ ಇದನ್ನ ಇದಕ್ಕೆ ಹಿಡಿದ, ಇದಕ್ಕಿಡ, ಈ ಕೈ ಅಲ್ಲೈತ್ ನೋಡು. ಹಾ, ಅದಕ್ಕಿಡ. ಹಾ, ಹಂಗ ತಿರ್ಗಾಡ, ಯಾರು ತಿರ್ಗಾಡ ಅವನ್ನ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನೋಡ್ರಿಪ್ಪ, ನಾವು ಬಂದತಿ ಊರಿಗೆ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಸೊ ಇವತ್ತು ಶಿವರಾತ್ರಿ ದಿನ ಊರಿಗೆ ಬಂದೇನಿ. ಯಾಕಪ್ಪ ಅಂದರೆ ಮಹಾಕುಂಭಕ್ಕೆ ಹೋಗಿದ್ದ ಆ ಗಂಗಾ ಜಲ ಇಲ್ಲೇ ಐತಿ, ತ್ರಿವೇಣಿ ಸಂಗಮದ ಜಲ ಇಲ್ಲೇ ಐತಿ. ಸೊ ಇವತ್ತು ಲಾಸ್ಟ್ನೇ ಶಾಹಿ ಸ್ನಾನ ಅಲ್ಲ. ಸೊ ಇವತ್ತೊಂದು ದಿನ ಆ ಜಲಾನ ತಲೆ ಮೇಲೆ ಹಾಕ್ಕೊಂಡು ಸ್ನಾನ ಮಾಡಿ ಹೋದ್ರ ಅಂತ ಉದ್ದೇಶಕ್ಕೆ ಬಂದೇನಿ. ಸೊ ಮತ್ತೊಂದು ಬೇರೆ ಕಾರಣ ಐತಿ, ಏನಪ್ಪ ಅಂತಂದ್ರೆ ಹೇಳ್ತಾನಂತ. ಮುಂದೆ ಹೋದಂಗೆ ಹೋದಂಗೆ ಬರ್ರಿ, ಮೊದ್ಲು ಮನೆಯೊಳಗೆ ಹೋಗೋಣಂತ. ಅಮ್ಮ ಬಂದ್ಯಾ ಬಂದ್ಯಾ ನನ್ನ ಕೋಳಿ. ಓದಾಕತ್ತೀವಿ ನಾವು ಸೆಕೆಂಡ್ PUC. ಚಲೋ ಆತ್ ಬಿಡುವ, ಹರವಿ ಅಲ್ಲಿ ಮನೆಯೆಲ್ಲ. ಕೋಳಿ ಬಾರಿ ಬಿಡಿವ. ಆಕಳಕ್ಕೆ ನೀರು ಕುಡ್ಸಕಂತ ಬಂದಾನಿ. ಇದು ನಮ್ಮ ಕರ, ಇದು ನಮ್ಮ ಎಮ್ಮೆ ಕರ. ಸೊ ಮೊದಲೇಕೆಲ್ಲ ನಾನು ಕುಡಿಸ್ತಿದ್ದೆ, ಈಗ ಅಪ್ಪ ನೆನಪಾಗತ್ತೈತಿ ಹಳೆ ಲಾಗ್ಸ್ ಎಲ್ಲ. ಹಾಂ, ತಡ್ರಿಪ್ಪ ಒಂದು ಸೆಕೆಂಡ್. ಸೊ ಎಮ್ಮೆಗಳು ಬೇರೆ. ಬಾಯ್ ಕಡೆ. ಫ್ರೆಂಡ್ಸ್, ಈಗ ನೋಡ್ರಿಪ್ಪ, ನಮ್ಮ ಮಮ್ಮಿ, ನಾನು ಮತ್ತು ನಮ್ಮ ತಂಗಿ ಹೊಂಟೇವಿ. ಈಗ ಎಲ್ಲಿ ನಾ ಬಂದ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಮಮ್ಮಿ ಒಂದು ಸ್ವಲ್ಪ ಅಡ್ಗೆ ಕಟ್ ಕಳಿಸ್ತಾನಂತ, ಕಾಕುವಾರಿಗೆ ಕೊಟ್ಟು ಬಾ ಅಂದ್ಲ. ಯಾಕಂದ್ರೆ ನಿನ್ನೆ ಅವ್ರನ್ನ ನೀವು ನೋಡಿರ್ಬೋದು, ಕಾಕು ಪಾಪು ಹೊಡೆದಾಳ, ಹೆಣ್ಣು ಪಾಪು ಹೊಡೆದಾಳ. ಸೊ ಹಾಗಾಗಿ ಈಗ ಅಲ್ಲೇ ದವಾಖಾನಿಗೆ ಹೊಂಟೆ ನಾವು.
ಪಾಪ ತ್ರಾಸ ಆಗೈತಂತ.
ದವಾಖಾನಿ ಭಾಳ ತ್ರಾಸ ಮಾಡ್ಕೊಂಡಾಳ ನಿನ್ನೆ. ಸೊ ಹಂಗಾಗಿ ಅದಕ್ಕೆ ನಮ್ಮ ಮಮ್ಮಿನೂ ನಾನು ಬರ್ತಾನ ಅಂತೇಳಿ ಮಮ್ಮಿನೂ ರೆಡಿ ಆಗ್ಯಾಳ, ನಮ್ಮ ತಂಗಿನೂ ರೆಡಿ ಆಗ್ಯಾಳ. ಸೊ ಹೊಂಟೇವಿ ಈಗ ಜರ್ಮನಿ ಹಾಸ್ಪಿಟ್ಲಿಗೆ. ಹಾಸ್ಪಿಟ್ಲಿಗೆ ಹೊಂಟೇವಿ, ಹಾಸ್ಪಿಟ್ಲಿಗೆ. ಏ ಹುಬ್ಬಳ್ಳಿ ವಾಯ್ದೆ, ಹುಬ್ಬಳ್ಳಿ ಹುಬ್ಬಳ್ಳಿ.
ಫ್ರೆಂಡ್ಸ್, ಎಲ್ಲ ಮೂರು ಜನ ಐಸ್ ಕ್ರೀಮ್ ತಗೊಂಡೇವಿ. ಐಸ್ ಕ್ರೀಮ್ ತಿನ್ಕೊಂತ KC park ಬಾಜುಕ ಹಾದ ಹೊಂಟದೀಗ ಜರ್ಮನಿ ಹಾಸ್ಪಿಟ್ಲ್ಗೆ. ನಾನು, ಮಮ್ಮಿ, ಚೈತ್ರ.
ಕುಂಡ್ಯಾನ 100 ರೂಪಾಯಿ, 200 ರೂಪಾಯಿ ಕೊಟ್ಟಾನಂತ.
ಪಾಪು
ಚಂದ ಐತಿ.
ಮಾಡತ್ತೇವಿ.
ಏನ ವಾಪಸ್ ಮಾಡಿಲ್ಲ ಈ ವರ್ಷ.
ಏನಿಲ್ಲ ಒಪ್ಪತ್ತ. ಸೊ ಊಟ ಮಾಡಕತ್ತೀವಿ ಎಲ್ಲರೂ ಕೂಡಿ. ನಮ್ಮ ಅವ್ವ ಒಪ್ಪತ್ತದಾಳೆ, ಇವತ್ತು ಶಿವರಾತ್ರಿ ಅಲ್ಲ, ಸೊ ಅವ್ವ ಒಪ್ಪತ್ತದಾಳು, ಅವ್ವ ಊಟಕ್ಕೆ ಬಂದಿಲ್ಲ. ನಾವು ಊಟ ಮಾಡಕತ್ತೀವಿ. ಕಾಕು ಅಲ್ಲೇ ಹುಗ್ಗಿ ತಿನ್ಕೊಂತ ಕುಂತಿದ್ನ, ಸ್ವೀಟ್ ತಿನ್ಕೊಂತ. ಸೊ ಮಮ್ಮಿ ಬಂದಾಡ್ದು ಕಟ್ಕೊಂಡಿದ್ನೆಲ್ಲ.
ಎಲ್ಲಿ ಜಾತ್ರೆಗೆ ಬಂದಿದ್ದಿಲ್ಲ ಇದಕ್ಕೆ ಜಾತ್ರೆಗೆ?
ಫ್ರೆಂಡ್ಸ್, ಈಗ ನಾವು ಬಂದೆ ನೋಡ್ರಿ ಕೆಲಗೇರಿ ಗುಡಿಗೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ದವಾಖಾನ್ಯಾಗ ನಮ್ಗೆ ಒಳಗೆ ಬಿಡ್ಲಿಲ್ಲ 4 ಗಂಟೆ ಮಠ. ಸೊ ಈಗ ಜಸ್ಟ್ ಆಗೈತಿ 3:22 ಆತ. ಒಂದು ಅರ್ಧ ತಾಸ್ನ್ಯಾಗ ಅಷ್ಟ ಜಲ್ದಿ ಹೋಗಿ ಬಂದ್ರ ಆತಂತ ಹೇಳಿ ಗುಡಿಗೆ ಬಂದೇವಿ ಮಮ್ಮಿದು ಎಲ್ಲಾರು ಕೂಡಿ. ಮೊಬೈಲ್ನಾಗ ಬರೀ ಚಾರ್ಜ್ ಒಂದ ಐತಿ, ಎಲ್ಲ ತೋರಿಸಲಂತ if it's possible ಕೆರಿ ಪರಿ ಎಲ್ಲ ಬರ್ರಿ. ಫ್ರೆಂಡ್ಸ್, ಇದೈತಲ್ರಿ ಪ್ರಯಾಗರಾಜನ ಮಹಾಕುಂಭದ ತ್ರಿವೇಣಿ ಸಂಗಮದ ಜಲ ಇದೆ. ಸೊ ಈ ಜಲವನ್ನ ಈಗ ಶಿವಲಿಂಗ ಮೇಲೆ ಹಾಕೋಣಂತ ಎಲ್ಲಾರು ಹಾಲು ಹಾಕತ್ತಾರ, ನಾವು ಜಲ ಹಾಕೋಣಂತ ಬರ್ರಿ. ಫ್ರೆಂಡ್ಸ್, ಇದೆ ನೋಡ್ರಿಪ್ಪ ಕೆಲಗೇರಿ ಕೆರಿ ಈ ರೀತಿ ಐತಿ. ಧಾರವಾಡದ ಮುಖ್ಯ ಕೆರೆಗಳಲ್ಲಿ ಇದು ಕೂಡ ಒಂದು. ಸೊ ನಾ ಅಲ್ಲಿ ಯಾವ ನೀರ್ ಹಾಕಿದೆ ಅಂದ್ರೆ ಯಾವ ನೀರಲ್ಲ ಅದ, ಅಮೃತ ಜಲ ಅದ ಆಕ್ಚುಲಿ. ಸೊ ನಾನು ಮಹಾಕುಂಭಕ್ಕೆ ಹೋದಾಗೇನ ಕುಂಭಮೇಳದ ತ್ರಿವೇಣಿ ಸಂಗಮದ ಜಲ ತಗೊಂಬಂದಿದ್ನಲ್ಲ ತೀರ್ಥ, ಆ ತೀರ್ಥ ಹಾಕಿದೆ ಶಿವನ್ ಮೇಲೆ. So it indicates the ಹೋಲಿನೆಸ್, ಸ್ಯಾಕ್ರೆಡ್ ಅಂತಾರಲ್ಲ ಅದು ಅಷ್ಟೇ ಅದು. ಸೊ ಇದುವೇ ಕೆಲಗೇರಿ ಕೆರೆ, ಧಾರವಾಡದ ಮುಖ್ಯ ಕೆರೆ. ಅಂಡ್ ಗುಡಿ ಹೆಂಗ್ ಕಾಣತ್ ನೋಡ್ರಿ ಇಲ್ಲಿ, ಎಷ್ಟು ಮಸ್ತ್ ಕಾಣತ್ತ. ಸೊ ನಾ ಹೆಂಗ್ ಕಂಡೆ ಇಲ್ಲ ಗೊತ್ತಿಲ್ಲ. ಸೊ ಇಲ್ಲೇ ಕಾಣತ್ತಲ್ಲ, ಇದು ಗುಡಿ, ಇದು ಕೆರೆ. ನಾ ಅಲ್ಲಿ ಶಿವನ್ ಮೇಲೆ ಹಾಕಿದ್ದೆ ಏನೈತ್ಲ, ಅದು ಮಹಾಕುಂಭದ ಅಮೃತ ಜಲ. ಮಹಾಕುಂಭಕ್ಕೆ ಹೋದಾಗೇನ ತ್ರಿವೇಣಿ ಸಂಗಮದ ತೀರ್ಥ ತಗೊಂಬಂದ್ನಲ್ಲ, ಅದ ಅದ. ಸೊ ಇಷ್ಟ. ಮಮ್ಮಿ ಇದೆ ನೋಡುವ ಕೆಲಗೇರಿ. ಇಲ್ಲಿ ಎಷ್ಟು ಸಾಯ್ತಾರೆ, ಎಷ್ಟು ಮಂದಿ ಇಲ್ಲ.
ಇಲ್ಲಿ
ಭಾಳ ಮಂದಿ ಬೀಳ್ತಾರೆ ಇದ್ರಾಗ.
ಅಷ್ಟು ಉದ್ದ ಐತೆ ಅದ?
ಉದ್ದಿಲ್ಲ, ಒಟ್ಟು ಭಾಳ ಮಂದಿ ಬೀಳ್ತಾರೆ. ಅಲ್ಲಿ ಮಾಡ್ತಾರೆ, ಅಲ್ಲಿ ಮಾಡು. ಇಲ್ಲ, ಈ ಕಡೆ ಮಾಡು, ಈ ಕಡೆ, ಅಲ್ಲಿ ಮಾಡು ನಾಲ್ಕಂತ ಅಂದ್ರೆ. ಸೈಕಲ್ ಸೈಕಲ್ ಮಾರುತಿ ಸೈಕಲ್.
ಬಾ, ಹೋಗೋಣ ನಡ್ರಿ.
ಮಾಡ. ಅದ್ಯಾಕೆ ಮೂರ್ತಿ ತಗೋ. ಹಾ ಮೇ, ನೀ ಹಿಂಗ್ ಮಾಡು, ಫುಲ್ ನಿಂಗೆ ಬಾಡಿ ಇದೆ ಇದ ಆಗ್ಬೇಕು, ಹಿಂಗ ರೊಟೇಟ್ ಆಗ್ಬೇಕ. ಅಲ್ಲಿ ನೋಡ್ತೇವೆ ಸುಮ್ಮನೆ ನಿಮ್ಮ ಅವ್ವ ನೋಡೋದು, ತಾನ ಒಂದು ವಿಡಿಯೋ ಮಾಡ್ಕೋತ. ಹಿಂಗಲ್ಲ ಬೇ, ಈಗ ಇದನ್ನ ಇದಕ್ಕೆ ಹಿಡಿದ, ಇದಕ್ಕಿಡ, ಈ ಕೈ ಅಲ್ಲೈತ್ ನೋಡು. ಹಾ, ಅದಕ್ಕಿಡ. ಹಾ, ಹಂಗ ತಿರ್ಗಾಡ, ಯಾರು ತಿರ್ಗಾಡ ಅವನ್ನ. ನೀ ಮಾಡು ಹಂಗ.
ಮೊದಲು ಈ ಕಡೆ ಮಾಡ.
ಹೋಲೆ.
ನಮ್ಮ ಊರ್ ಕಡೆ ಇದ್ದಿದ್ರೆ ಹಿಂಗೆ ಬರ್ತಿದ್ದೆ ನಾ.
ಸರಿ, ಉದ್ದು ಮಾಡ. ಹಿಂಗ್ ಕೈ ಹಿಂಗ್ ಮಾಡ್ಬೇಕು ಚಲೋ ಅಂದ್ರೆ ಹಿಂಗ. ಹಾ ರೀ. ಮಾಡದಲ್ಲ.
ಏನ ಸ್ವಿಚ್ ಆಫ್ ಆತ್ ಫೋನ್.